ಬೆಳ್ಳಿ ಪರದೆ ಮೇಲೆ ಬರೋಬ್ಬರಿ 25ನೇ ಸಿನಿಮಾ 5D ಮುಖಾಂತರ ನಿನ್ಗೋಕೆ ರೆಡಿ ಆಗಿರ್ತಕ್ಕಂತಹ ಆದಿತ್ಯ ಅವರಿದ್ದಾರೆ. ತುಂಬ ದಿನ ಆದಮೇಲೆ ಮಾತುಕತೆ ಸಿಕ್ಕಿದ್ದಾರೆ. ಸರ್, ಸಹಜವಾಗಿ ಒಂದು 25ನೇ ಸಿನಿಮಾ ಅನ್ನುವಂಥದ್ದು ಒಂದು ಮೈಲುಗಲ್ಲಾಗುವಂಥ ಸಿನಿಮಾ. ಸೊ ಎಷ್ಟು ಸ್ಪೆಷಲ್ ಆಗಿದೆ 5D ಅನ್ನುವಂಥದ್ದು?
ಆಗಲೇ ವೇದಿಕೆ ಮೇಲೆ ಹೇಳ್ದ ಹಾಗೆ ನಾನು ನನ್ನ ಮೊದಲನೇ ಸಿನಿಮಾದಿಂದ ಈ ಒಂದು 25ನೇ ಸಿನಿಮಾವರೆಗೂ ನನ್ನ ಒಂದು ಪ್ರಯಾಣ ಏನಿದೆ ಅದಕ್ಕೆ ಕಾರಣಕರ್ತರಾದಂಥ ನಮ್ಮ ಕನ್ನಡ ಕಲಾಭಿಮಾನಿಗಳಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದರೆ ಅವರ ಆಶೀರ್ವಾದ ಇಲ್ಲದೆ ಇಲ್ಲಿವರೆಗೂ ಬರೋದಕ್ಕೆ ಚಾನ್ಸೇ ಇಲ್ಲ. ಸೊ ಅವ್ರು ಇಲ್ಲಿವರೆಗೂ ಕೈ ಹಿಡಿದು ಇಲ್ಲಿವರೆಗೂ ನಡ್ಸ್ಕೊಂಬಂದಿದ್ದಾರೆ. 25ನೇ ಸಿನಿಮಾ ನಮ್ಮ ಕಲಾ ಸಾಮ್ರಾಟ್ ನಾರಾಯಣ್ ಸರ್ ಅವರ ಸಿನಿಮಾದಲ್ಲಿ ನನಗೆ ಒಂದು ಅವಕಾಶವನ್ನು ಕೊಟ್ಟರು. ಸೊ ತುಂಬ ಖುಷಿ ಆಗ್ತಾಯಿದೆ 25 ಸಿನಿಮಾ ಅಂತ. ಆ 25ನೇ ಸಿನಿಮಾ ಹೇಗೆ ಆ ಜರ್ನಿ ಇಲ್ಲಿವರೆಗೂ ಬಂತು ಅನ್ನೋದೇ ಒಂದು ಪ್ರಶ್ನೆ ಆಗಿದೆ. ಯಾಕೆಂದರೆ 20 ವರ್ಷಗಳು ಹೀಗೆ ಹಾರ್ಬಿಡ್ತು ಅಂದರೆ, but I am very happy. ಇದಕ್ಕೆಲ್ಲ ಕಾರಣಕರ್ತರಾದಂಥ ನಮ್ಮ ಕನ್ನಡಿಗರು, ಈ ಕಂಪ್ಲೀಟ್ ಕ್ರೆಡಿಟ್ ಅವ್ರಿಗೆ ಹೋಗಬೇಕು.
ಎಸ್ ಸರ್, ಸಹಜವಾಗಿ ನೀವು ಕೂಡ ಪ್ರತಿ ಹಂತದಲ್ಲೂ ಕೂಡ ಸಿನಿಮಾದಲ್ಲಿ ಏಳು ಬೀಳುಗಳನ್ನು ನೋಡಿರ್ತಕ್ಕಂಥವ್ರು, ಕೆಲವು ಸಾರಿ ಅಂದ್ಕೊಂಡ ಪಾತ್ರಗಳನ್ನು ಮಾಡೋಕ್ಕಾಗಿರಲ್ಲ. ಸೊ ಆ ಎಲ್ಲ ನೆನಪುಗಳು ಹೇಗಾಗುತ್ತೆ, ಆ ಏಳು ಬೀಳುಗಳನ್ನು ಹೇಗೆ ನಿಭಾಯಿಸಿದ್ರಿ ಅನ್ನುವಂಥದ್ದು ಸರ್?
ಒಬ್ಬ ನಟ ಅಂದಮೇಲೆ ಏಳು ಬೀಳು ಇದ್ದೇ ಇರುತ್ತೆ. ಎಲ್ರಿಗೂ ಸಕ್ಸಸ್ಸು ಇರುತ್ತೆ, ಎಲ್ರಿಗೂ ಫೇಲ್ಯೂರು ಇರುತ್ತೆ. ಬಟ್ ಅದನ್ನು ತಲೆಗಿಟ್ಕೊಂಡು ಕೆಲಸ ಮಾಡೋದಕ್ಕಾಗೋದಿಲ್ಲ. ಹಂಗೆ ಇಟ್ಕೊಂಬಿಟ್ರೆ ನಾವು ಸಿನಿಮಾ ಮಾಡೋಕ್ಕೆ ಆಗಲ್ಲ. ಸೊ ಸಕ್ಸಸ್ಸು ಫೇಲ್ಯೂರ್ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೋಬಾರ್ದು. ನನಗೆ ಇಲ್ಲಿವರೆಗೂ 25 ಸಿನಿಮಾದಲ್ಲಿ ಸಕ್ಸಸ್ಸು ನೋಡಿದ್ದೀನಿ, ಫೇಲ್ಯೂರು ನೋಡಿದ್ದೀನಿ. ಬಟ್ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನಮಗೇನು ಸಿನಿಮಾ ಮಾಡಬೇಕು, ನಮಗೆ ಬರೋದು ಅದೊಂದೇ ಕಸಬು ಲೈಫಲ್ಲಿ, ಬೇರೆ ಏನೂ ಬರೋದಿಲ್ಲ. ಸೊ ಹಾಗಾಗಿ ಸಿನಿಮಾನ ಮಾಡ್ಕೊಂಡು ಹೋಗ್ತಾ ಇರಬೇಕು. ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ನನ್ನ ಬರೋ ಈ ವರ್ಷ 4-5 ಸಿನಿಮಾ ರಿಲೀಸ್ ಆಗುತ್ತೆ ಈ ವರ್ಷ. ಸೊ ನನ್ನ ಪ್ರತಿಯೊಂದು ಸಿನಿಮಾಗಳು ಇರ್ಬೋದು. ಇವತ್ತು 5D first release ಆಗುತ್ತೆ, ನೆಕ್ಸ್ಟು ಕಾಂಗರೂ ಬರುತ್ತೆ, ಅದಾದಮೇಲೆ ಓಂ ಪ್ರಕಾಶ್ ಅವ್ರ ಇಲಾಖೆ ಬರುತ್ತೆ, ಆಮೇಲೆ ನಮ್ಮ ತಂದೆ ವೀರಕಂಬಳ ಬರುತ್ತೆ, ಕೊನೆಗೆ ಟೆರರ್ ಬರುತ್ತೆ. ಸೊ 5 ಸಿನಿಮಾ ಇದೆ ಈ ವರ್ಷ. ಸೊ 5 ಸಿನಿಮಾಗಳು ವಿಭಿನ್ನವಾಗಿದೆ. ಸೊ ಇನ್ನೂ 3 ಸಿನಿಮಾಗಳು ಸ್ಟಾರ್ಟ್ ಆಗ್ತವೆ. ಸೊ ಹಾಗಾಗಿ ದೇವರ ಕೃಪೆ ಹಾಗೂ ನಮ್ಮ ಕನ್ನಡ ಕಲಾಭಿಮಾನಿಗಳ ಕೃಪೆ, ಅವರ ಆಶೀರ್ವಾದ, ಅವರ ಪ್ರೀತಿ. ಸೊ ಹಾಗೆ ಸಿನಿಮಾಗಳು ಮಾಡ್ತಾಯಿದ್ದೀನಿ. ಸೊ ಜನಕ್ಕೆ ಹೀಗೆ ಇಷ್ಟ ಆಗ್ಬಿಟ್ರೆ ಇಷ್ಟರೆಲ್ಲ 50 ಸಿನಿಮಾ.